Hello guys, welcome to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿರೋಂಥ ಪ್ರತಿಯೊಬ್ಬರಿಗೂ thank you so much. ಇದೇನಪ್ಪ ಎಲ್ಲಿಗೆ ಹೋಗ್ತಿದೀವಿ ಅಂತ ಅಂದರೆ ಹಾಸ್ಪಿಟಲ್ಗೆ ಹೋಗ್ತಿದ್ದೆ. <clears throat> Cold ಆಗಿರೋದ್ರಿಂದ ಈಗ ನನ್ನ ವಾಯ್ಸ್ ನಿಮಗೆ ಕೋಲ್ಡ್ ಆಗಿರೋ ಅಂದರೆ <clears throat> voice clearance ಕೇಳಿಸ್ತಿಲ್ಲ ಅನ್ಸ್ ಅನ್ಕೋತೀನಿ. <clears throat> ನೆಗಡಿ ಮತ್ತು ಕೆಮ್ಮು ಜ್ವರ ಇರೋದ್ರಿಂದ ಹಾಸ್ಪಿಟಲ್ಗೆ ಹೋಗ್ತಿದ್ದೆ. ಸೊ ಅದೇ ಒಂದು ಚಿಕ್ಕ ಪುಟ್ಟ ಮಿನಿ ವ್ಲಾಗ್ ಆಗುತ್ತೆ ಇದಷ್ಟೇ. ಸೊ ಇಲ್ಲೇ ಹತ್ರ ಇರೋ ಹಾಸ್ಪಿಟಲ್ಗೆ ಹೋಗ್ತಿದ್ದೀನಿ. ಸ್ವಲ್ಪ ಕೋಲ್ಡ್ ಆಗಿದೆ ಅಂದ್ರೆ ಇವಾಗ ಹೆವಿ ವೆದರ್ ಎಲ್ಲ ನೀವೇ ನೋಡ್ತಿರ್ಬೋದು ಯಾವ ರೀತಿ ವೆದರ್ ಇದೆ ಅಂತ. ಇವತ್ತು ತುಂಬಾ ಕೋಲ್ಡ್ ಕೋಲ್ಡ್ ಇದೆ. ಚ ಇದಲ್ವಾ ಚಳಿ ಬೇರೆ. ಹಾಗೆ ತೋರ್ಸ್ಕೊಂಡು ಒಂದು ಇಂಜೆಕ್ಷನ್ ಮಾತ್ರೆ ಕೊಟ್ರು, ಸಿರಪ್ ಕೊಟ್ರು. ಅದನ್ನ ತಗೊಂಡ್ ಬಂದಾದ್ಮೇಲೆ ಇಲ್ಲಿ ಚಿಕನ್ ತಗೋ ಬಂದಿದ್ವಿ. ಹಾಗೆ ಬರ್ತಾ ಹ್ಮ್ ಕೋಲ್ಡ್ ಆಗಿದ್ದಲ್ವಾ, ಸೊ ಹಾಗೆ ಒಂದ್ ಸ್ವಲ್ಪ ತಿನ್ಬೇಕು ಅಂತ ಅನಿಸ್ತಿತ್ತು. ಸೊ ಕಬಾಬ್ ಮಾಡ್ಬೇಕು, ಕಬಾಬ್ ಮಾಡೋಣ ಅಂತ ಅನ್ಕೊಂಡು ಕಬಾಬ್ ಮಾಡ್ತಿದ್ದೀನಿ. ಸೊ ಮೊದಲಿಗೆ ಚಿಕನ್ ತಗೋ ಚಿಕನ್ ಹಾಕೋಬೇಕು. ಚಿಕನ್ ಹಾಕೊಂಡಿದ ನಂತರ ಇದು corn flour, next corn flour ಹಾಕೋಬೇಕು. ಅದಾದ ನಂತರ ನೋಡಿ,
ಗೇಮ್ ನ ಕ್ಯಾಪ್ಟನ್. ಸೊ ಅವ್ರು ಕ್ಯಾಪ್ಟನ್ ಆಗಿ ಅವ್ರ ಲೀಡರ್ಶಿಪ್ ನನಗೆ because ಆ ಗೇಮ್
ಅದಾದ ನಂತರ ಇದು ಚಿಲ್ಲಿ ಪೌಡರ್,
ಹ್ಮ್
ನನ್ನ ಕ್ರ್ಯಾಕ್ ಮಾಡಿದ ರೀತಿ ಅಂಡ್ ಆ ಟ್ರಸ್ಟ್ ನ ಉಳಿಸ್ಕೊಂಡೆ ಅಂತ, ಅಂಡ್ ಟ್ರಂಪ್ ಕಾರ್ಡ್ ಆಗಿ
ನಿಂಬೆಹಣ್ಣು ಬೇಕು.
ಚಿಲ್ಲಿ ಎಮ್ ಟಿ ಆರ್ ನಾನು ಬಳಸ್ತಾ ಇದ್ದೀನಿ.
ಅದೊಂದು ಪ್ಲೇಯರ್ ಆಗಿ ನನ್ನ ಗೇಮ್ ನ ಉಳಿಸ್ಕೊಂಡೆ ಅಂತ. ಸೊ ನನ್ಗೆ ಅದು ಬ್ಯೂಟಿಫುಲ್ ಮೂಮೆಂಟ್
ಚಿಲ್ಲಿ ಪೌಡರ್ ಹಾಕೋತಿದ್ದೀನಿ.
ಅಲ್ಲಿ ಬಟ್ಟೆ ನೋಡು.
ಲೋಯೆಸ್ಟ್ ಅಂತಂದ್ರೆ ಆಚೆ ಮಾತಾಡ್ತಾ ಇದ್ದಾರೆ, ನಾನು ಒಳಗಡೆ ಗೇಮ್ ಕಂಪ್ಲೀಟ್ ಮಾಡಕ್ ಆಗ್ತಾ ಇಲ್ಲ.
ಈ ಚಿಕನ್ನು ಮತ್ತೆ ಕಾರ್ನ್ ಫ್ಲೋರು, ಚಿಲ್ಲಿ ಪೌಡರ್.
ಸೊ ಅವಾಗ ನನ್ಗೆ ಫೀಲ್ ಆಯ್ತು, ಅಂದ್ರೆ ವೆರಿ ಲೋ.
ಬಟ್ಟೆ ಅಲ್ಲಿ ಬೇಕಾದ್ರೆ
ನೆಕ್ಸ್ಟ್ ಇಲ್ಲಿ ಇದು ನೆಕ್ಸ್ಟ್ ಇಲ್ಲಿ ನಾವ್ ಹಾಕೊಂಡಿರೋದು ಕಲರು.
ಬೇಡ ಬೇಡ ಬೇಡ.
ಅದ್ ನೀವ್ ಹಾಕೊಂಡ್ರೆ ಆದ್ರೂ ಹಾಕೊಳ್ಳಿ, ಇಲ್ದೇ ಬಿಡಿ.
ಗರಂ ಮಸಾಲ.
ಇದು ಧನಿಯಾ ಪುಡಿ,
ಮನು, ಮೊಟ್ಟೆ.
ಹ್ಮ್ ಗೊತ್ತಿದೆ.
ಕೊರಿಯಂಡರ್ ಪೌಡರ್ ಅದು. ನೆಕ್ಸ್ಟ್ ಇಲ್ಲಿ ಮೊಟ್ಟೆ ನಾವು ನೀರ ಇದು ನೀರ್ ಹಾಕೊಂಡ್ ಕಲ್ಸ್ಕೊಳ್ಳೋ ಬದಲು ಮೊಟ್ಟೆ ಹಾಕೊಂಡಿದೀವಿ ನಾವು. ಮೊಟ್ ಒಂದು ಮೊಟ್ಟೆ ಹಾಕೊಂಡಿದೀವಿ. ನೆಕ್ಸ್ಟ್ ಇಲ್ಲಿ ಉಪ್ಪ ಉಪ್ಪು ಹಾಕೊಂಡಿದೀನಿ.
ಮೊಟ್ಟೆ ಇದ್ರೆ ಕೊಡಿಲ್ಲ ಏನಾದ್ರು.
ನೆಕ್ಸ್ಟ್ ಇಲ್ಲಿ ನಮ್ಮ ಮನೇಲಿ ಅಂದ್ರೆ ಮೊಟ್ಟೆ ಜಾಸ್ತಿ ಇರೋದ್ರಿಂದ ನಾವು ಮೊಟ್ಟೆ ಹಾಕೊಂಡೆ ಕಲ್ಸ್ಕೊತಿದೀವಿ. <clears throat> ಒಂದ್ ನಾಲ್ಕೈದು ಮೊಟ್ಟೆ ಹೊಡ್ಕೊಂಡೆ ಅದ್ರಲ್ಲೇ ಕಲ್ಸ್ಕೊತಿದ್ದೀವಿ.
ಹ್ಮ್ ನೀರು
ನೀವೇನಾದ್ರೂ ಒಂದೇ ಒಂದ್ ಮೊಟ್ಟೆ ಎರಡ್ ಮೊಟ್ಟೆ ಹಾಕೋತೀನಿ ಅಷ್ಟೇ ಅಂದ್ರೆ
ನಿಂಬೆಹಣ್ಣು.
ಸಾಕು ಸಾಕು.
ಮತ್ತೆ ಅದಕ್ಕೆ ಸ್ವಲ್ಪ ವಾಟರ್ನ ಆಡ್
ಒಳ್ಳೆ.
ಒಂದೂವರೆ ನಿಂಬೆಹಣ್ಣು ರಸ ಅದೇ.
ಮಾಡ್ಕೊಂಡು ಕಲ್ಸ್ಕೊಳ್ಳಿ. ನಾವಿಲ್ಲಿ <clears throat> ವಾಟರ್ನ ಆಡ್ ಮಾಡಿಲ್ಲ, ಬರೀ ಮೊಟ್ಟೆ ಹಾಕೊಂಡೆ ಕಲ್ಸ್ಕೊಂಡಿದೀವಿ. ನಾಟಿ ಮೊಟ್ಟೆ ಅಲ್ವಾ, <clears throat> ನಾಟಿ ಮೊಟ್ಟೆ ಹಾಕೊಂಡಿದೀವಿ ನಾವಿಲ್ಲಿ.
ಹ್ಮ್ ಎಷ್ಟ್ ಚೆನ್ನಾಗ್ ಕಾಣ್ತದ ನೋಡು. ಕೇಕ್ ಕೇಕ್ ಮಾಡ.
ಏನ ಏನ ಕೊಡು, ಕಾಸು ಕೊಡ್ಬೇಕಾ ನಮ್ಗೆ?
ವೈ ಯಾಕ ಅಷ್ಟೊಂದು?
ಇಲ್ಲಿ ನಾಟಿ ಮೊಟ್ಟೆ ನಾನು ಹಾಕೊಂಡಿರೋದು ಅಂದ್ರೆ ಕಲ ಇಲ್ಲಿ ಒಂದ್ ಇನ್ನ ನಾಲ್ಕು ಒಂದ್ ಐದು ಹಾಕೋತೀವಿ ನಾಟಿ ಮೊಟ್ಟೆನ ನಾನು.
ಇರ್ಲಿ ಬಿಡು, ನೀರ್ ಹಾಕಲ್ಲ ಅಷ್ಟೇ. ಒಂಚೂರು ನೀರ್ ಹಾಕ್ಬೇಕಾಯ್ತು, ನೀರ್ ಹಾಕಲ್ಲ.
ಮಾಮೂಲಿ ನೀವು
ಇನ್ನೊಂದು.
ಸಾರಿ, ನನಗೆ ಕೋಲ್ಡ್ ಆಗಿರೋದ್ರಿಂದ, ಕೆಮ್ಮಿರೋದ್ರಿಂದ ನಿಮ್ಗೆ ಡಿಸ್ಟರ್ಬೆನ್ಸ್ ಆಗ್ತಿರ್ಬೋದು.
ಎಲ್ಲ ನಾಟಿ ಮೊಟ್ಟೆ
ಸೊ ಮೊಟ್ಟೆ ಎಲ್ಲ ಆ್ಯಡ್ ಮಾಡ್ಕೊಂಡಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ.
ಏನ್ ಕಲರ್ಫುಲ್ ಆಗಿ ಕಾಣ್ತಾ ಇದ್ ಗೊತ್ತಾ ಇದು?
ಚೆನ್ನಾಗಿ ಕಲ್ಸ್ಕೋಬೇಕು.
ನಾಟಿ ಮೊಟ್ಟೆ ಹೊಡೆದಿದೀವಲ್ಲ, ಇನ್ನೂ ಕಲರ್ ಕಾಣಿಸ್ತದೆ ಈಗ.
ಆಹಾ.
ಸ್ಟವ್ಗಳು ಬರ ಸ್ಟವ್ ಇಟ್ಕೊ ಇಲ್ಲಿ ಬೆಳಿಗ್ಗೆ ಎಲ್ಲ ಮುದ್ದೆ ಮಾಡಲ್ಲಿ.
ನೋಡಿ ಯಾವ ರೀತಿ ಕಲರ್ ಕಾಣ್ತಿದೆ ಅಂತ ನೀವೇ ನೋಡ್ತಿರ್ಬೋದು.
ಅದಕ್ಕೆ ಹೇಳ್ದೆ ಕಣ ಇವ್ರಿಗೆ
ಆದ್ರೆ ನಾವು ನಾಟಿ ಮೊಟ್ಟೆ ಹಾಕೊಂಡಿರೋದ್ರಿಂದ ಅದು ಕಲರ್ ಹೆವಿ ಎದ್ದು ಕಾಣ್ತಿದೆ.
ಮಾಡಲ್ಲ, ಅದಾಗಲ್ಲ.
ಆ ತರ
ಹೋಯ್ತು ಅನ್ಕಂಡು ಇವನು.
ವಿನಯ್ ಓ ಕರೆಕ್ಟ್ ವಿನಯ್
ಹ್ಮ್
ನಾಟಿ ಮೊಟ್ಟೆ ಕಲರ್ ಅಲ್ವಾ, ಅದಕ್ಕೆ ಆ ತರ ಆ ರೀತಿ ಕಾಣ್ತಿದೆ ಕಲರು.
ಯಾಕ್ಬಿಟ್ಟವನೆ ಗೊತ್ತಾ? ಇವ್ರಿಗೆ ಇದು ವಿಲ ಡೆವಿಲ್ ಡೆವಿಲ್ ವಿಲನ್ನು ಡೆವಿಲಲ್ಲಿ
ನೋಡಕ್ಕೆ ಸಖತ್ತಾಗಿ ಕಾಣ್ತಿದೆ.
ಹ್ಮ್
ನನಗಂತೂ ಬಾಯಲ್ಲಿ ನೀರಂತೂ ಬತ್ತೈತೆ.
ಶುಭ ಪೂಜೆ ಏನು ಅದು ಅವಳು ಬಾಯ್ಸ್ ವರ್ಸಸ್
ಏನ್ ಗುರು, ಕಬಾಬ್ ಕಾಣಿಸ್ತಾ ಇರೋದು.
ನೋಡಿ ಯಾವ ರೀತಿ ಕಾಣ್ತಿದೆ ಅಂತ.
ಇಲ್ಲೋಡ್ ಇದ್ರಲ್ಲಿ ನೋಡ್ಬೇಕು ನೀನು.
ಡೆವಿಲಲ್ಲಿ ವಿಲನ್ ಪಾತ್ರ ಮಾಡವನೆ ದರ್ಶನ್ ಆಪೋಸಿಟ್.
ಫೈನಲಿ ಇದಾದ್ಮೇಲೆ ನಾನು ವಿಡಿಯೋ ಮಾಡಕ್ ಆಗಿಲ್ಲ. ಸೊ ಮಾತ್ರೆ ನುಂಗ್ಬಿಟ್ಟು ಹಾಗೆ ಮಲ್ಕೊಬಿಟ್ಟಿದ್ದೆ. ಸೊ ಇದೊಂದು ಕ್ಲಿಪ್ ತಗೊಂಡಿದ್ದೀನಿ, ಆ್ಯಡ್ ಮಾಡಿದೀನಿ ನೋಡಿ. ನನ್ಗೆ ಮಾತ್ರೆ ಮತ್ತೆ ಸಿರಪ್ ಕೊಟ್ಟಿರೋದ್ರಿಂದ ಬೇಗ ಮಲ್ಕೊಬಿಟ್ಟೆ, ಅದನ್ನ ವಿಡಿಯೋ ಮಾಡಕ್ಕೆ ಆಗಿಲ್ಲ. ಸೊ ಗೈಸ್, ನೆಕ್ಸ್ಟ್ ಡೇ ಈಗ ಪರವಾಗಿಲ್ಲ, ಸ್ವಲ್ಪ ಇದು ಕೆಮ್ಮಿದೆ, ಬಟ್ ಜ್ವರ ಎಲ್ಲ ಕಮ್ಮಿ ಆಗಿದೆ, ನೆಗಡಿ ಇದೆ. ಸೊ ಫೀವರ್, ಯಪ್ಪ ದೇವ್ರೆ, ಯಾಕಾರು ಈ ಚಳಿಗಾಲದಲ್ಲಿ ಯಾಕಪ್ಪ ಈ ಚಳಿ, ಇಷ್ಟೊಂದ್ ಚಳಿ ವೆದರ್ಗೆಲ್ಲ. ಸೊ ಸ್ವಲ್ಪ ಕೋಲ್ಡ್ ಆಗ್ಬಿಟ್ಟಿದೆ. ಸೊ ಅದಾದ್ಮೇಲೆ ಸ್ವಲ್ಪ ಮುಖ ತೊಳ್ಕೊಂಡು ಬಿಸಿನೀರಲ್ಲಿ ಫ್ರೆಶ್ ಆಗಿದ್ದೀನಿ, ಫ್ರೆಶ್ ಆಗಿ ರೆಡಿ ಆಗಿದ್ದೀನಿ. ಫ್ರೆಶ್ ಆಗಿ ರೆಡಿ ಆದ ನಂತರ ಹ್ಮ್ ಗೈಸ್, ನೆಗಡಿ ಮತ್ತೆ ಕೆಮ್ಮು ಬೇಗ ಹೋಗಲ್ಲ. ಸೊ ಇದನ್ನ ಮೀಶೋದಲ್ಲಿ ಆರ್ಡರ್ ಮಾಡಿದ್ದೆ. ಇದು ತ್ರೀ ಹಂಡ್ರೆಡ್ ಇರ್ಬೇಕು, ತ್ರೀ ಹಂಡ್ರೆಡ್. ಸೊ ವೆದರ್ಗೆ ಚಳಿ ಇದೆ ಅಲ್ವಾ, ಸೊ ಕಾಟನ್ ಹಾಕಿದ್ದೆ, ಬಟ್ ಇದು ಚೆನ್ನಾಗಿತ್ತು, ಇದೆಲ್ಲ ವೆದರ್ಗೆ ಚೆನ್ನಾಗಿತ್ತು ಅಂದ್ಬಿಟ್ಟು ಇದನ್ನ ಆರ್ಡರ್ ಮಾಡಿದ್ದೆ. ಸೊ ಅದ್ರ ಲಿಂಕ್ ಬೇಕಾದ್ರೆ ಕಮೆಂಟ್ ಮಾಡಿ. ಜ್ವರ ಬಂದ್ರೆ ಆಗಲ್ಲ ಗೈಸ್, ನೀವೇ ನೋಡಿದ್ರೆ ನೆಗಡಿ ಜ್ವರ ಹೋಗಿದೆ ಅಂದ್ರೆ ನೆಗಡಿ ಕೆಮ್ಮು ಬೇಗ ಹೋಗಲ್ಲ. ಸೊ ಅದಕ್ಕೆ ಸಿರಪ್ ಮಾತ್ರೆ ಎಲ್ಲ ಕೊಟ್ಟಿದ್ದಾರೆ, ಬಟ್ ರಿವರ್ ರಿಕವರ್ ಆಗಿಲ್ಲ. ಇದಾದ್ಮೇಲೆ ಇದಾದ್ಮೇಲೆ ಫ್ರೆಶ್ ಆಗ್ಬಿಟ್ಟು ರೆಡಿ ಆಗ್ತಿದ್ದೀನಿ.
ಏನು ವಿಶೇಷ ಇಲ್ಲ. ಸೊ ಸಿಂಪಲ್ ಆಗಿ ಮನೆ ಹತ್ರ ಇದ್ದೆ ಅಲ್ವಾ, ಸೊ ಹಾಗೆ ರೆಡಿ ಆಗ್ತಿದ್ದೆ. ಹಾಗೆ ಒಂದು ದೃಷ್ಟಿ ಬೊಟ್ಟು ಇಕ್ಕೋತಿದ್ದೆ. ರೆಡಿ ಆಗಿದ್ದೀನಿ ನೋಡಿ, ರೆಡಿ ಆಗ್ತಿದ್ದೀನಿ. ಸೊ ಗೈಸ್, ರೆಡಿ ಆಗಿದ್ದೀನಿ, ತಲೆ ಎಲ್ಲ ಬಾಚ್ಕೊಂಡು ಎಲ್ಲ ರೆಡಿ ಆಗಿದ್ದೀನಿ. ಸೊ ಈಗ ಔಟ್ಫಿಟ್ ಯಾವ ರೀತಿ ಯಾವ್ದು ಹಾಕೊಳ್ಳೋಣ ಅಂತ ಅನ್ಕೋತಿದ್ದೀನಿ. ಸೊ ಜೀನ್ಸ್ ವೇರ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಸೊ ಮೀಶೋಯಿಂದನೇ ಆ ಪ್ಲೇನ್ ಬ್ಲ್ಯಾಕ್ ಕಲರ್ ಟೀ ಶರ್ಟ್ನ ಆರ್ಡರ್ ಮಾಡಿದ್ದೆ. ನೋಡಿ, ಇದು black colour plain T shirt ಇದು.
ನಾನು ಯಾವ ಸೈಜ್ ಆರ್ಡರ್ ಮಾಡಿದ್ದೀನಿ ಅಂದರೆ ಎಮ್ ಸೈಜ್ ಇದು. ಸೊ ಇದು ವೇರ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಸೊ ಫೈನಲಿ ವೇರ್ ಮಾಡಿದ್ದೀನಿ. ಹೇಗೆ ಕಾಣ್ತಿದ್ದೀನಿ ಅಂತ ನೀವು ನೋಡಿ ನೋಡ್ಬೋದು. ತುಂಬಾ ಚೆನ್ನಾಗಿತ್ತು. ನೋಡಿ ಹೇಗೆ ಕಾಣ್ತಿದ್ದೀನಿ ಅಂತ. ಸೊ ಒಂದ್ ತಲೆ ಒಂದು ಬಾಚ್ಕೊಂಡ್ರೆ ಚ ಅಷ್ಟೇ ಒಂದು ಮಿಸ್ಸಿಂಗು. <clears throat> ತುಂಬಾ ಚೆನ್ನಾಗಿ ಕಾಣ್ತಿದೆ. ಕಮೆಂಟ್ ಮಾಡಿ ಯಾವ ರೀತಿ ಹೇಗೆ ಕಾಣ್ತಿದ್ದೀನಿ ಅಂತ. ಇದರಲ್ಲಿ ನಾನೊಂದು ರೀಲ್ಸ್ ಕೂಡ ಮಾಡಿದ್ದೀನಿ, ನೀವು ಹೋಗಿ ನೋಡ್ಬೋದು ನನ್ನ ಇನ್ಸ್ಟಾಗ್ರಾಮ್. ಫೈನಲಿ ರೆಡಿ ಆಗಿದ್ದೀನಿ ಗೈಸ್. ಒಂದು ಕೈಗೆ ಒಂದು ರಬ್ಬರ್ ಬ್ಯಾಂಡ್ ಹಾಕಿದ್ದೀನಿ. ನೋಡಿ ಯಾವ ರೀತಿ ಕಾಣ್ತಿದ್ದೀನಿ ಅಂತ ನೀವೇ ನೋಡ್ಬೋದು. ಹೇಗೆ ಕಾಣ್ತಿದ್ದೀನಿ ಅಂತ ಕಮೆಂಟ್ ಮಾಡಿ. ಒಂಚೂರು ವಿಭೂತಿ ಇಕ್ಕಿದ್ದೀನಿ, ಇಷ್ಟೇ ಗೈಸ್. ಸೊ ಇದರಲ್ಲಿ ಒಂದು ರೀಲ್ಸ್ ಮಾಡಿ ಹಾಗೆ ಮಲ್ಕೊಂಡೆ. ಇದಾದ ನಂತರ ಬ ಇಲ್ಲೇ ನಮ್ಮೂರಲ್ಲೇ ಒಂದು ಜ್ಯೂಸ್ ಅಂಗಡಿ ಓಪನ್ ಆಗಿತ್ತು. ಆ ಜ್ಯೂಸ್ ಅಂಗಡಿಗೆ ಓಪನ್ ಆಗಿತ್ತು ತುಂಬಾ ದಿನದಿಂದನೇ, ಬಟ್ ನಾನು ಯಾವತ್ತೂ ಹೋಗಿರ್ಲಿಲ್ಲ. ಡ್ರೈ ಫ್ರೂಟ್ಸ್ ಜ್ಯೂಸ್ ಇಲ್ಲಿ ಫೇಮಸ್ ಆಗಿದೆ, ಅದು ತುಂಬಾ ಚೆನ್ನಾಗಿ ಮಾಡ್ತಾರೆ ಅಂತ ಕೇಳ್ಪಟ್ಟಿದ್ದೀನಿ. ಸೊ ಎಲ್ಲರೂ ಅಲ್ಲೇ ಹೋಗ್ತಾರೆ. ಅಂದ್ರೆ ಏಯ್ಟಿ ಒನ್ ಒಂದು dry fruits eighty rupees. So ನನಗೂ ತುಂಬಾ ದಿನದಿಂದ ಹೋಗ್ಬೇಕು ಕುಡಿಬೇಕು ಅಂತ ಇಷ್ಟ ಇತ್ತು. ಸೊ ನನಗೆ ಮೊದಲೇ ಕೋಲ್ಡ್ ಆಗಿದೆ ಅಲ್ವಾ, ಸೊ ಬೇಡ ಅಂತಾನೆ ಸುಮ್ಮನಿದ್ದೆ. ಯಾವ ಹೇಗೋ ಬಂದಿದ್ದೀನಲ್ವಾ ಇಲ್ಲೇ ಅಂದ್ಬಿಟ್ಟು ಹಾಗೆ ಟ್ರೈ ಮಾಡೋಣ ಅಂತ ಹೋಗ್ತಿದ್ದೀನಿ. ಡ್ರೈ ಫ್ರೂಟ್ಸ್ ಜ್ಯೂಸ್ ಇಲ್ಲಿ ಇದಿರೋದ್ ಲೊಕೇಶನ್ನು ಸುಗ್ಗನಹಳ್ಳಿ ಸರ್ಕಲ್ ಅಲ್ಲಿ ಈಗ ಹೊಸದಾಗಿ ಓಪನ್ ಆಗಿದೆ. ಸೊ ಬನ್ನಿ ಹೋಗೋಣ. ತುಂಬಾ ಬಿಸಿಲು, ನಾನು ತುಂಬಾ ಬಿಸಿಲಿತ್ತು. ನಾನು ಸಂಜೆ ಟೈಮಲ್ಲಿ ಹೋಗ್ಬೇಕಿತ್ತು. ಸೊ ಮಧ್ಯಾಹ್ನ ಹೋಗಿದ್ದೆ ಅಲ್ವಾ, ತೋರ್ಸು ತುಂಬಾ ಬಿಸಿಲಿತ್ತು. ಸೊ ಇದು ಸುಗ್ಗನಹಳ್ಳಿ ಸೇತುವೆ. ಬನ್ನಿ ಹೋಗೋಣ. ಫೈನಲಿ ರೀಚ್ ಆಗಿದ್ವಿ. ನೋಡಿ ಇದೆ juice corner, friends juice corner ಅಂತೇನೋ ಇದೆ.
ಯಾರ ಬಜ್ಜಿ?
ಹ್ಮ್ ಹ್ಮ್
ಎಷ್ಟು ಒಂದು ಡ್ರೈ ಫ್ರೂಟ್
ಫೈನಲಿ ರೀಚ್ ಆಗಿದ್ದೀವಿ, ಬಂದ್ವಿ ಇಲ್ಲಿಗೆ ಜ್ಯೂಸ್ ಅಂಗಡಿಗೆ. ಸೊ ಎರಡು ಡ್ರೈ ಫ್ರೂಟ್ ಜ್ಯೂಸ್ ಹೇಳಿದೀವಿ.
ಅವು ಕಾಸು ಕೊಡ್ಬೇಕಾಯ್ತದೆ.
ಒಂದ್ dry fruits juice eighty rupees, ಎರಡರಿಂದ ಒನ್ ಸಿಕ್ಸ್ಟಿ ರುಪೀಸ್ ಹೇಳಿದ್ರು. ಎಲ್ಲ ಜ್ಯೂಸ್ ಕೂಡ ಇಲ್ಲಿ ಅವೈಲಬಲ್ ಇದೆ. ಸೊ ಅಲ್ಲೆಲ್ಲ ನೋಡಿ ಆಪಲ್ ಎಲ್ಲ ಇಟ್ಟಿದ್ರು ಅಲ್ಲೆಲ್ಲ ಕೆಳಗಡೆ. ಸೊ ನಾವಲ್ಲಿ ಎರಡು ಜ್ಯೂಸ್ ಆರ್ಡರ್ ಮಾಡಿದೀವಿ.
ಅಲ್ಲಿ ಕೂತ್ಕೊಳ್ಳಿ ಆಚೆರ್ ಮೇಲೆ.
ಸೊ ವೆಯ್ಟ್ ಮಾಡ್ತಿದೀವಿ ಜ್ಯೂಸ್ ಬರೋದ್ಕೋಸ್ಕರ. ಸೊ ನಿಮ್ಗೂ ಇಲ್ಲೇ ಯಾರಾದ್ರು ನೀವು ಹತ್ರ ಇದ್ರೆ ಸೊ ವಿಸಿಟ್ ಮಾಡಿ, ಅಲ್ಲಿ ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ಮಾಡ್ಕೊಡ್ತಾರೆ. ಸೊ ಫೈನಲಿ ನಮಗಂತೂ ಜ್ಯೂಸ್ ಕಾದಿ ಸ್ವಲ್ಪ ಬಿಸಿಲಿತ್ತು ಅಲ್ವಾ, ಫೈನಲಿ ಜ್ಯೂಸ್ ಬಂತು. ನೋಡಿ ಯಾವ ರೀತಿ ಇದೆ ಅಂತ.
ಉರ್ಜಾಕಾದ್ರು ಉರ್ಜಾಕಾದ್ರು
ನಾವ್ ಆರ್ಡರ್ ಮಾಡಿದ್ದು ಡ್ರೈ ಫ್ರೂಟ್ ಜ್ಯೂಸ್ ಅಲ್ವಾ. ಸೊ ಅಲ್ಲೆಲ್ಲ ಮೇಲೆ ಡೆಕೋರೇಷನ್ ನೋಡಿ ಯಾವ ರೀತಿ ಇದೆ ಅಂತ. ಡ್ರೈ ಫ್ರೂಟ್ ಜ್ಯೂಸು
ಒಂಥರ ಕಾರ್ನರ್ ಇದು ಇಲ್ಲಿ ಚೆನ್ನಾಗಿದೆ.
ನಂಗಂತೂ ತುಂಬಾ ಇಷ್ಟ ಆಯ್ತು. ಅಲ್ಲಿ ಮೇಲ್ಗಡೆ ನೋಡ್ಬಿಟ್ಟು ನೋಡ್ದಾಗೆ ನನಗೆ ತುಂಬಾ ಇಷ್ಟ ಆಯ್ತು. ಹ್ಮ್ ನೋಡಿ ಯಾವ ರೀತಿ ಇದೆ ಅಂತ. ನಾವ್ ಎರಡು ಆರ್ಡರ್ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು, ನನ್ಗಂತೂ ತುಂಬಾ ಇಷ್ಟ ಆಯ್ತು. ಸೊ ಅದಾದ್ಮೇಲೆ ನಾವು ಕುಡ್ಬಿಟ್ಟು ಮನೆಗ್ ಬಂದ್ವಿ. ಸೊ ಮನೆಗ್ ಬಂದ್ಮೇಲೆ ಹ್ಮ್ ಹಾಗೆ ನನ್ನ ತಮ್ಮನಿಗೆಲ್ಲ ಹೊಟ್ಟೆ ಉರ್ಸ್ತಿದ್ವಿ ಆ ಫೋಟೋ ತೋರ್ಸ್ಬಿಟ್ಟು, ನೋಡಿ ಯಾವ ರೀತಿ ಇತ್ತು ನಾವು ಜ್ಯೂಸ್ ಕುಡ್ಕೊ ಬಂದು ಅಂತ. ಸೊ ಗೈಸ್ ಫೈನಲಿ ಇಷ್ಟ ಆಯ್ತು. ಸೊ ನನಗೆ ಇನ್ನು ಕೋಲ್ಡ್ ಅದೇ ವೆದರ್ ಅಲ್ಲೂ ಆ ಜ್ಯೂಸ್ ಬೇರೆ ಕುಡ್ದೆ ಅಲ್ವಾ, ಇನ್ನೂ ಕೋಲ್ಡ್ ಆಗಿದೆ. ಸೊ ನೆಗಡಿ ಮತ್ತೆ ಕೆಮ್ಮು ಇನ್ನೂ ಆ, ವಾಸಿ ಆಗಿಲ್ಲ. ಸೊ ಗೈಸ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ಮತ್ತೆ ನೀವು ಯಾವ್ದಾದ್ರು ವಿಡಿಯೋ ಬೇಕು ಅಂದ್ರೆ ಕಮೆಂಟ್ ಮಾಡಿ ಗೈಸ್. ನನಗೂ ಯಾವ್ದು ಕಂಟೆಂಟ್ ಸಿಗ್ತಿಲ್ಲ. ನೀವು ಯಾವ್ದಾದ್ರು ರೆಸಿಪೀಸ್ ಇಲ್ಲ ಯಾವ್ದಾದ್ರು ಮೇಕಪ್ ಯಾವ್ದಾದ್ರು ಕೇಳಿ, I will try. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ please like, share, comment, subscribe. Bye.